ಏ ನಂಜುಂಡಣ್ಣನವ ಲಾಸ್ಟ್ ಕಟ್ಟ.
ಯಾವಾಗ ಮೂರ್ನಾಲ್ಕು ಗಾಡಿ ತೊಳೆದ ಮ್ಯಾಕ.
ಅಲ್ಲಿ ಬರ್ರಿ.
ಅಣ್ಣ ಎಬ್ಬಿಸ್ಬೇಕಾ?
ಹಾಂ, ಮಲಗಿದೆ ಬಿಡಿ, ಬ್ಯಾಪ ಇರಲಿ ಬಿಡಿ.
ಹಾಂ ಇರಲಿ ಅಣ್ಣ.
ಹಾಂ ಬನ್ನಿ.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಒಂಟಿ ಹೋರಿ ಸರ್ ಇದು.
ಇದು ಒಂಟಿ ಅಲ್ವಾ?
ಒಂಟಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ.
ಹಾಂ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಹಾಂ ಸರ್.
ಅಲ್ಲೂ
ಅಲ್ಲೂ ನಾಲ್ಕಲ್ಲು.
ನಾಲ್ಕಲ್ಲು.
ಹಾಂ ಸರ್.
ಹಾಂ ಹಾಂ,
ಇದು ಜೋಡಿ ಸರ್,
ಜೋಡಿ. ಹಾಂ,
ಒಂದು ಲಕ್ಷದ ಅರವತ್ತೈದು ಸಾವಿರ.
ಹೌದಾ?
ಇನ್ನೂ ಅಲ್ಲಿಲ್ಲ.
ಏ ಚೆನ್ನಾಗಿದ್ದಾವೆ. ಈ ತುಮಕೂರು ಇದು ತಗೊಂಡಿದ್ದಲ್ವ ಇವು ತುಮಕೂರಲ್ಲಿ?
ಹ್ಞೂ ಸರ್. ಅಲ್ಲ, ಸಿದ್ಧಗಂಗೆ.
ಅದೇ ಸಿದ್ಧಗಂಗಿಲ್ಲಿ.
ಹಾಂ ಹಾಂ ಸರ್.
ಹಾಂ ಹಾಂ, ಚೆನ್ನಾಗಿದ್ದಾವೆ.
ಹಾಂ ಸರ್.
ಹೌದೌದು, ಆ ವಿಡಿಯೋ ಮಾಡಿದ್ವಿ ತುಮಕೂರು ಅದು. ಇವು?
ಸರ್ ಇವು ಒಂದು ಲಕ್ಷದ ಅರವತ್ತೈದು ಸಾವಿರ ಇವು.
ಹಾಂ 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 ಹಾಂ,
ಇವು ಸಿದ್ಧಗಂಗೆಯಲ್ಲಿ ತಗೊಂಡಿದ್ದೆ.
ಹೌದಾ?
ಹಾಂ ಸರ್.
ಹಾಂ, ಇರಲಿ ಇರಲಿ, ಮಲಗಿದಾವ ಪಾಪ ಬಿಸಿಲು. ಅಣ್ಣ ಇವು ಎಷ್ಟಲ್ಲು?
ಸರ್ ಇವು ನಾಲ್ಕು ನಾಲ್ಕಲ್ಲು ಒಂದು ಲಕ್ಷದ ಎಂಬತ್ತು ಸಾವಿರ.
ಹಾಂ, ಒಂದು ಎಂಬತ್ತು.
ಹಾಂ ಸರ್. ಇವು ಬಸವನಗುಡಿಯಲ್ಲಿ ತಗೊಂಡ್ರು.
ಬಸವನಗುಡಿ. ಹಾಂ ಹಾಂ ಹಾಂ,
ಇದು ಒಂದು ಲಕ್ಷದ ಐದು ಸಾವಿರ ಸರ್.
ಒಂದು ಐದಾ?
ಇನ್ನೂ ಅಲ್ಲಿಲ್ಲ ಸರ್.
ಕ್ರಾಸಿಂಗ್ ಇನ್ನೂ ಮಾಡ್ತಾ ಇಲ್ವಾ?
ಇನ್ನು ಕ್ರಾಸಿಂಗ್ ಮಾಡ್ತಾರೆ, ಅಲ್ಲ ಆಗುತ್ತೆ, ಇನ್ನು ಕ್ರಾಸಿಂಗ್ ಮಾಡೋದು
ಹಾಂ ಹಾಂ ಹಾಂ, ಅದೇ ಅದೇ. ಹಾಂ, ಇವಣ್ಣ ಅಲ್ಲೂ
ಸರ್. ಇವು ಆರರಲ್ಲು ಒಂದು ಲಕ್ಷ ಎಂಬತ್ತು ಸಾವಿರ ಸರ್.
ಆರರಲ್ಲು. ಚೆನ್ನಾಗಿದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ.
ಹ್ಞೂ ಸರ್.
ಹಾಂ, ನಿಮ್ಮ ಚಪ್ರದಲ್ಲಿ.
ಎಲ್ಲ ಸರಿಯಾಗಿ ಜೋಡಿ ನೋಡಿ ತಂದಿರೋ ಸರ್.
ಅದೇ ಅದೇ, ಚೆನ್ನಾಗಿದ್ದಾವೆ.
ಹ್ಞೂ ಸರ್. ಇವು ಮುಡ್ತಾರೆ ಸರ್, ಮುಡ್ತರೆಯಿಂದ ತಂದಿರೋ.
ಮುಡುಕ್ತಾರೆ. ಹಾಂ ಹಾಂ ಹಾಂ,
ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಸರ್ ಇವು.
ಎರಡು ಇಪ್ಪತ್ತೈದಾ?
ಎರಡು ಇಪ್ಪತ್ತೈದು ಸಾವಿರ.
ಓಕೆ.
ಇವು ಮುಡ್ತಾರೆ ತಂದಿರೋ.
ಹಾಂ, ಇವೊಂದು ಸರಿ ಎಬ್ಸಿ
ಏ ಹೇಳ ಏ ಹೇಳ ಹಾಯ್ ಹಾಜ.
ಎದಳಪ್ಪ, ನಮಗೋಸ್ಕರ ಒಂದು ಸರಿ ಇದ್ಬಿಡಪ್ಪ.
ಚೆನ್ನಾಗಿದಾವಣ್ಣ.
ಹ್ಞೂ ಸರ್, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಸರ್.
ಹಾಂ ಹಾಂ ಹಾಂ
ನಾಲ್ಕು ನಾಲ್ಕಲ್ಲ ಸರ್.
ನಾಲ್ಕಲ್ಲು.
ಹಾಂ ಸರ್.
ಹಾಂ, ಭಾರಿ ಇದ್ದಾವೆ.
ಹ್ಞೂ ಸರ್.
ಹಂಗೆ ಮುಂದೆ ಬನ್ನಿ ಒಂದು ಸ್ವಲ್ಪ. ಹಾಂ ಹಾಂ
ಮುಡುಕ್ತೊರೆಯಿಂದ ತಂದಿರೋ ಸರ್, ಮುಡುಕ್ತೊರೆಯಿಂದ
ಮುಡುಕ್ತೊರೆಯಿಂದ. ಓಕೆ ಓಕೆ. ಎಲ್ಲ ಜಾತ್ರೆಗೂ ಓಡಾಡ್ತಿರ್ತೀರಾ?
ನಾವು ಹೋಗ್ತೀವಿ ಸರ್.
ಅದೇ ಅದೇ, ನಾನೇ ಮೂರ್ನಾಲ್ಕು ಜಾತ್ರೆ ನೋಡಿದ್ದೀನಿ ಅಷ್ಟೇ ನಿಮಗೆ.
ಅಲ್ಲ ಸರ್, ಇದು ಕೊಳ್ಳಕ್ಕೆ ಹೋಗ್ತೀವಿ, ಕೊಳ್ಳಕ್ಕೆ ಒಂದು ಜಾತ್ರೆಗೆ ಹೋಗ್ತೀವಿ, ಮಾರಕ್ಕೆ ಒಂದು ಜಾತ್ರೆಗೆ ಹೋಗ್ತೀವಿ ಹಂಗೆ.
ಕೊಳ್ಳಾಗ ಅದೇ ಅದೇ. ಹೌದು, ಅದೇ ಅದೇ. ಹಾಂ, ಅದೇ ಎಲ್ಲ ಹೇಳ್ತಾ ಇದ್ರು ಅಲ್ಲೆಲ್ಲ, ಇಲ್ಲೆಲ್ಲ ನಮಗೆಲ್ಲ ಸೌಕರ್ಯ ಮಾಡಿಕೊಡ್ತಾರೆ ಗೋವಿಂದಪ್ಪರು, ಜಾತ್ರೆಯಲ್ಲಿ ನೀರು ಊಟ ಗಿಟ ಎಲ್ಲ ಅವರೇ ಹಾಕ್ಸ್ತಾರೆ ಅಂತ.
ಹಾಂ ಸರ್. ಇಲ್ಲ ಸರ್, ನೀರು ಅದು ಇದು ಸೌಕರ್ಯ ಮಾಡ್ತೀವಿ. ಊಟ ಪರಸ್ಥಳಿಕರಿಗೆಲ್ಲ ಊಟ ಕೊಡ್ತೀವಿ ಸರ್, ಇಲ್ಲಿ ಕರೆದು ಕೊಡ್ತೀವಿ.
ಅದೇ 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 ಅದು ನೋಡಿ ನೀವು.
ಹಾಂ, ಅಲ್ಲ ಒಂದು ದಿವಸ ಅಲ್ಲ, per day three days three time.
ಅದೇ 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 ಅದೇ. ಪಾಪ ಇಲ್ಲೆಲ್ಲ ಊಟ ಹೋಟೆಲ್ಗಳು ಇರೋದೆಲ್ಲ.
ಹೋಟ್ಲಿಲ್ಲ, ಪರಿಚಯ ಇರಲಿ ಇಲ್ಲದೆ ಹೋಗಲಿ.
ಹಾಂ, ಅದೇ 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 ಎಲ್ಲ ಹೇಳ್ತಾ ಇದ್ರು ಅಲ್ಲಿ.
ಹಾಂ ಸರ್, ಕೊಡ್ತೀವಿ ಸರ್.
ಹಾಂ, ಗೋವಿಂದಪ್ಪರು ನಮಗೆಲ್ಲ ಈ ಜಾತ್ರೆಗೆ ಅವರು ಆಧಾರ ಅಂತ.
ಏನು ನಮ್ಮ ಕೈಲಾದಷ್ಟು ಮಟ್ಟಿಗೆ.
ಅದಾಗಲಿ, ಅದೇ ಹೇಳಿದ್ದು.
ಹಾಂ ಸರ್.
ಅಷ್ಟು ಮಾಡಿದ್ರೆ ಒಂದು ರೈತರಿಗೇನೋ ಒಂದು.
ಹಾಂ ಸರ್. ಏನೋ ನಮ್ಮಂಥವ್ರು ಇನ್ನೊಂದು ಇಬ್ಬರು ಎರಡು ಕಡೆ ಇದ್ದರೆ.
ಹೌದೌದು, ಎಂಕರೇಜ್ಮೆಂಟು.
ಹ್ಞೂ ಸರ್.
ಹಾಂ ಹಾಂ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಾಂ ಹೇಳಪ್ಪ. ಸರ್, ಇದೊಂದು ಒಂಟಿ ಸರ್ ಇದು.
ಏನಾಯ್ತ ಹುಡುಗರ್ದ?
ಒಂಟಿನ ಇದು?
ಹಾಂ, ಇದು ಇದು ಬೀಜಕ್ಕಾರ ಸರ್.
ಹಾ, ಇದು ಒಂಟಿ ಹೇಯ್ ಹೇಳಮ್ಮ.
ಹಾಂ ಹಾಂ ಹಾಂ. ಇದು ಕ್ರಾಸಿಂಗ್ ಮಾಡ್ತಾ ಇದ್ದೀರಾ ಇದರಲ್ಲಿ?
ಕ್ರಾಸಿಂಗ್ ಮಾಡ್ತಾ ಇದ್ದೀವಿ ಸರ್.
ಓಕೆ.
ಕ್ರಾಸಿಂಗ್ ಹೆಂಗೆ ಮಾಡ್ತೀವಿ ಅಂದರೆ ಸರ್, ನೂರ ಒಂದು ರೂಪಾಯಿ ತಗೊಳ್ತೀನಿ ಅಷ್ಟೇ, ಯಾರೇ ಬರಲಿ ಹಸುಗೆ.
ಹಾಂ, ಅಷ್ಟೇ. ಓಕೆ, ನೋಡಿ ನಿಮ್ಮದು ಅದೊಂದು ಸೇವೆ ನಿಮ್ಮದು.
ಹಾಂ ಸರ್. ಹಾಂ ಸರ್.
ಹಾಂ, ತಳಿ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಅದು.
ಹಾಂ ಸರ್. ನಾವು ಯಾರು ಗುರ್ತಿರೋರು ಬರಲಿ, ಬರದೇ ಇರೋರು ಬರಲಿ, ಅವರು ಎಷ್ಟೇ ಕೊಡಲಿ ಕೊಡೋಕೆ ಬಂದರೆ ನಾನು ನೂರ ಒಂದು ರೂಪಾಯಿ ಕೊಡಿಸ್ಕೊಂಡು ಬಿಡ್ರಿ ಅಂತ ಮನೆಯಲ್ಲಿ ಕೂಡ ಹೇಳಿದ್ದೀನಿ.
ಹಾಂ, ಅದೇ ಅದೇ ಅದೇ.
ನಾನು ಕೂಡ ಇದ್ದರೆ ಅಷ್ಟೇ ತಗೊಂಡೆ.
ನೋಡಿ, ನೀವು ತಳಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು ನಿಮ್ಮ ಉದ್ದೇಶ ಅಲ್ವಾ?
ಯಾವ ಸರ್. ಹಾಂ, ಗೋವು ಸಾಕಿದ್ರೆ ಬೇರೆ ರೀತಿಯಲ್ಲಿ ನಮ್ಗೆ ಆರೋಗ್ಯದಿಂದ ಹಿಡಿದು ಯಾವುದೊಂದೂ ನಮ್ಗೆ ಅನುಕೂಲ ಆಗುತ್ತೆ
ಒಳ್ಳೇದಣ್ಣ, ಒಳ್ಳೇದಣ್ಣ. ಹೌದು, ಕ ಖಂಡಿತ ಖಂಡಿತ ಖಂಡಿತ. ಹಾಂ,
ಸರ್. ಇದೊಂದು ಜೋಡಿ ಸರ್ ಇದು.
ಇವು ಜೋಡಿನಾ?
ಹ್ಞೂ ಸರ್.
ಇವು ಬೀಜದೋರಿನೇ.
ಹಾಂ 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 ಹಾಂ.
ಇದು ಸಪ್ಲಂ ಜಾತ್ರೆಯಲ್ಲಿ ತಗೊಂಡ್ರೆ ಸರ್.
ಸಪ್ಲಮದಲ್ಲಿ.
ಹ್ಞೂ ಸರ್, ಈ ಸಾರಿ
ಹಾಂ ಹಾಂ ಹಾಂ. ಒಟ್ಟಿಗೆ ಬೀಜದೋರಿನ ಎಷ್ಟು? ಮ ಐದಿದೆ ಐದಿದೆ.
ಸರ್ ಐದು ಇದೆ ಸರ್. ಹಾಂ ಸರ್.
ಹಾಂ,
ಮೂರು ಒಂಟಿ ಒಂಟಿ, ಇದು ಜೋಡಿ ಸರ್.
ಜೋಡಿ ಅದೇ.
ಸಪ್ಲಂ ಜಾತ್ರೆಯಲ್ಲಿ ತಗೊಂಡಿದ್ದು ಒಂದು ಲಕ್ಷ ನಲ್ವತ್ತೈದು ಸಾವಿರ ಸರ್.
ಹಾಂ ಹಾಂ ಹಾಂ. ಓಹೋ ಹೋ, ಚ ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ ಸರ್.
ಹಾಂ, ಚೆನ್ನಾಗಿದೆ ಅಣ್ಣ. ಒಂದೊಂದು ಒಂದಕ್ಕಿಂತ ಒಂದು.
ಹ್ಞೂ ಸರ್, ಒಂದೇ ಸರ್ಸಮಾನ ಇದೆ.
ಅದೇ ಅದೇ.
ಸ್ವಲ್ಪ ಕೊಂಬು ರಿಪೇರಿ ಇತ್ತು, ಮಾಡಿಲ್ಲ ಇನ್ನು
ಹಾಂ, ಇರಲಿ ಬಿಡಿ, ಮಾಡೋದಾಯ್ತು. ಇದೆಲ್ಲ ಮಾಡುವಾಗ ಎಷ್ಟು ಕ ತಿಂಗಳ ಎಷ್ಟು ಸುಮಾರು ಖರ್ಚು ಬರುತ್ತೆ?
ಸರ್.
ನೀವು ಲೆಕ್ಕ ಹಾಕಲ್ಲ.
ದಿನ ದಿನ ಒಂದೂವರೆ ಮೂಟೆ ಇದಕ್ಕೆ ತಿಂಡಿ, ಬೂಸ ಬೂಸ ಒಂದೂವರೆ ಮೂಟೆ.
ಹಾಂ, ಬೇಕು ಬೇಕು. ಹೌದು, ಇಷ್ಟು ದನಗಳಿಗೆ ಬೇಕಾಗುತ್ತೆ.
ಒಂದು ಜೋ ಒಂದು ಜೋಡಿಗೆ ಮುನ್ನೂರು ರೂಪಾಯಿ ಸರ್ ತಿಂಡಿ ಪ್ರತಿದಿನ.
ಹೌದಾ? ಹಾಂ, ಮುನ್ನೂರು.
ಈಗ ಎಂಟು ಜೋಡಿ ಇದೆ, ಮೇಯಿಸ್ತೀವಿ ನಾವು.
ಓಕೆ ಓಕೆ. ಅದೇ ಅದೇ. ಹಾಂ, ಆಯ್ತಣ್ಣ, ಒಳ್ಳೇದಾಗಲಿ. ನಿಮ್ಮ ಅದು ನಂದೀಶ್ವರನ ಆಶೀರ್ವಾದ ಇರೋದ್ರಿಂದ ಮಾಡ್ಲಿಕ್ಕೆ ಸಾಧ್ಯ ಇವೆಲ್ಲ.
ಹಾಂ ಸರ್. ಹಾಂ ಹೌದು ಸರ್, ಅಂದ್ರೆ ಮಾಡೋಕ್ಕಾಗಲ್ಲ ಸರ್.
ಆಗಲ್ಲ ಅಲ್ವಾ? ದೇವರ ಆಶೀರ್ವಾದ ಇದ್ದರೆ ಮಾತ್ರ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ನಿಜ ನಿಜ ಸರ್, ನಿಜ sir.
ತಮ್ಮದು ಮೊಬೈಲ್ ನಂಬರ್ ಸರಿ.
Nine one four one six two three triple nine.
ಆಯ್ತಾ, ನಮ್ಮ ವೀಕ್ಷಕರು ತುಂಬ ಖುಷಿ ಪಡ್ತಾರೆ ನಿಮ್ಮ ವಿಡಿಯೋಗಳು ನೋಡಿ.
ಹಾಂ ಸರ್.
ಯಾರನ್ನ ಫೋನ್ ಮಾಡ್ತಾರೆ ಏನಾದ್ರು?
ಅರಸನಹಳ್ಳಿ,
ಹಾಂ, ಅಡ್ರೆಸ್ ಒಂದ್ಸರಿ ಹೇಳ್ಬಿಡಿ.
ಚಿಕ್ಕಬಳ್ಳಾಪುರ ತಾಲೂಕು, ಅರಸನಹಳ್ಳಿ ಗೋವಿಂದಪ್ಪ,
ಇಲ್ಲಿ ಎಷ್ಟು ದೂರ ಆಗುತ್ತೆ ನಿಮ್ಮೂರು?
ಎರಡೇ ಕಿಲೋಮೀಟ್ರ್ ಸರ್.
ನಂದಿಯಿಂದ ಎರಡು ಕಿಲೋಮೀಟರ್.
ಹಾಂ, ಎರಡೇ ಕಿಲೋಮೀಟ್ರು.
ಹ್ಞೂ ಸರ್.
ಓಕೆ ಓಕೆ, ನಿಮ್ಮೂರು ಜಾತ್ರೆನೇ ಇದು.
ಹ್ಞೂ ಸರ್.
ಹಾಂ,
ಹ್ಞೂ ಸರ್.
ಹೌದೌದು.
ಭಾಳ ಚೆನ್ನಾಗಿ ಈ ವರ್ಷ ಪರವಾಗಿಲ್ಲ ಸೇರಿದೆ, ಚೆನ್ನಾಗಿ ಸೇರ್ತದೆ.
ಇಲ್ಲ, ನಾವೊಂದು ಹದಿನೈದು ಜೋಡಿವರು ಸ್ನೇಹಿತರೆಲ್ಲ ಸೇರ್ಕೊಳ್ತೀವಿ ಸರ್.
ಅದೇ ಅದೇ ಅದೇ, ಹಾಂ ಹೌದೌದು, ಹಾಗೇ ಇರಬೇಕು.
ನಾವೆಲ್ಲ ಒಟ್ಟಿಗೆ ಎಲ್ಲ ಶೇರ್ ಮಾಡ್ಕೊಳ್ತೀವಿ, ಏನು ಎಲ್ಲನೂ ಈ ಇದ್ರದ್ದು ಖರ್ಚು ಪರ್ಚು ಎಲ್ಲನೂ ಎಲ್ಲರೂ ಶೇರ್ ಮಾಡಿಕೊಂಡು ಎಲ್ಲ ಜೊತೆಯಲ್ಲಿ ಹೋಗ್ತೀವಿ.
ಅದೇ ಅದೇ, ಹಾಂ, ಹಾಗೇ ಇರಬೇಕು.
ಹ್ಞೂ ಸರ್.
ಹೌದೌದು.
ಹೇಳ್ಬೇಕು ಅಂದರೆ ಇಲ್ಲಿಂದ ಒಂದು ಏನು ಇಲ್ಲಿ ಸ್ನೇಹಿತರನ್ನೆಲ್ಲ ಗುಡ್ಡೆ ಹಾಕ್ಕೊಂಡು ಪರಿಚಯ ನಡೀಬೇಕಂದ್ರೆ
ಇವರು ಎಲ್ಲ ಸ್ನೇಹಿತರೆ.
ಹಾಂ,
ಇವರೇ ಉತ್ತಮವಾದ ಪ್ರತಿನಿಧಿ ಫಸ್ಟು.
ಅದೇ ಅದೇ,
ನಮ್ಮ ನಂದಿ ಜಾತ್ರೆ ತುಂಬ ಹಿನ್ನೆಲೆ ಓದ್ತಾಯಿತ್ತು,
ಹಾಂ,
ಮೂರು ವರ್ಷದಿಂದ ನಿಂತೇ ಹೋಗಿತ್ತು ಸರ್.
ಅದನ್ನೆಲ್ಲ ಮುಂದ್ಗಡೆ ತರೋದಕ್ಕೋಸ್ಕರ.
ಹೌದೌದು.
ಮೂರು ವರ್ಷದಿಂದ ಫುಲ್ ನಿಲ್ಲಾಗೋಗಿತ್ತು.
ಹ್ಞೂ
ಹಾಂ ಹಾಂ ಹಾಂ
ಆಮೇಲೆ ಪೊಲೀಸ್ನವರು ಎತ್ತು ಬಂದಾಗ ಗಲಾಟೆನೂ ಮಾಡಿದ್ರು.
ಹಾಂ ಹಾಂ
ಆಮೇಲೆ ನಮ್ಮ ಡಾಕ್ಟರ್ ಸುಧಾಕರ್ ಫೋನ್ ಮಾಡಿ ಅವರಿಂದ ಫೋನ್ ಮಾಡಿಸಿ ನಾಲ್ಕು ದಿವಸ ಇದ್ದೋಗ್ತಾರೆ, ರೈತರಿಗೆ ತೊಂದರೆ ಮಾಡಬೇಡ್ರಿ ಅಂತೇಳಿ ಅವರು ಅಲ್ಲಿಂದನೇ ಫೋನಲ್ಲಿ ಹೇಳಿದ್ರು ಸರ್.
ಹಾಂ, ಅದೇ, ಹಾಂ, ಕರೆಕ್ಟು ಕರೆಕ್ಟ್ ಕರೆಕ್ಟು.
ಹೇಳಿದ್ದಕ್ಕೆ ಪೊಲೀಸ್ನವರಾಗಲಿ ಅವರು ಇವರು ಏನೂ ತೊಂದರೆ ಮಾಡಲಿಲ್ಲ.
ಹಾಂ, ಅಲ್ಲ, ಹಿಂಗೆ ಹಿಂಗೆ ಈ ಥರ ನಿಮ್ಮ ಥರದವ್ರು ಮುಂದೆ ಬಂದು ಅದನ್ನು ಸ್ವಲ್ಪ ಮುಂದೆ ನಿಂತ್ಕೊಂಡ್ರೆ, ಹಾಂ,
ಮಾಡ್ಬೇಕು ಸರ್, ರೈತರಿಗೆ ಎಲ್ಲರಿಗೂ ಆಸೆ ಇದೆ, ಆದರೆ ಸಂಪಾದನೆಗಳಿಲ್ಲ ಸರ್ ರೈತರಿಗೆ.
ಸಲಕರಣೆ
ಅಲ್ಲ
ಹಾಂ,
ಸಂಪಾದನೆಗಳಿಲ್ಲ,
ಸಂಪಾದನೆಗಳಿಲ್ಲ.
ನೀರು ತುಂಬ ನೀರು ಕಡಿಮೆ ಇದೆ ನಮ್ಮ ಕಡೆ.
ಹಾಂ ಹಾಂ,
ಸಂಪಾದನೆ ಇಲ್ಲ, ಜಾಗ ಇಲ್ಲ, ಎಲ್ಲ ಈ ಜಮೀನು ಸಮಸ್ಯೆಯಿಂದ ಈ ಥರ ತೊಂದರೆ ಆಗಿ ರೈತರ್ಕ ಒಂದು ಭಾಳ ಹಿನ್ನೆಲೆ ಆಗಿರೋದಕ್ಕೆ ಈ ನಂದಿ ಜಾತ್ರೆ ಸ್ವಲ್ಪ ಹಿನ್ನೆಲೆ ಗೊತ್ತಾದೆ.
ಎಲ್ಲ ಕಡೆಯೂ ಸಮಸ್ಯೆಗಳು ಅದೇನೇ ಇರುತ್ತೆ. ಹಾಂ, ಇಲ್ಲ ಪರವಾಗಿಲ್ಲ, ಈ ವರ್ಷ ಎರಡು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ
ಇಲ್ಲ ಸರ್, ಹೋದ ವರ್ಷ
ಹಾಂ, ಈ
ಹಾಂ
ಒಂದು ಇನ್ನೂರು ಜೋಡಿ ಇತ್ತು, ಈ ಸಾರಿ ಮುನ್ನೂರು ಜೋಡಿಗೂ ಮೇಲೆ ಬಂದಲ್ಲ.
ಹಾಂ, ಮತ್ತೆ ಮುಂದಿನ ವರ್ಷಕ್ಕೆ ಒಂದು ಐನೂರು ಬರುತ್ತೆ ಅಲ್ವಾ?
ಹಾಂ, ಆಗುತ್ತೆ ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ.
ಹಾಂ, ಆಗಿದೆ ಮತ್ತೆ.
ಇಲ್ಲ, ನಮ್ಮ ಕಡೆ ರೈತರು ಎಲ್ಲ ಒಬ್ರು ನೋಡಿ ಒಬ್ರು ಒಂದೊಂದು ಹಸು ಆದರೂ ಕಟ್ಕೊಳ್ಬೇಕು ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ ಸರ್.
ಅದೇ ಅದೇ, ಬಂದಿದ್ದಾರಾ?
ನಿಮ್ಮ ಚಾನಲ್ ನೋಡಿ ಅರ್ಧ ಇಂಪ್ರೂವ್ ಆಗುತ್ತೆ,
ಹೌದು ಸರ್,
ಹೌದಾ?
ನಿಮ್ಮ ಚಾನಲಿಂದ ಅರ್ಧ ಇಂಪ್ರೂವ್ ಆಗುತ್ತೆ.
ನಿಮ್ಮ ಚಾನಲ್ ಅವರು ದಯವಿಟ್ಟು ನಿಮ್ಮ
ಹೌದು.
ಹಾಂ
ಚಾನಲ್ ಅವರು ದಯವಿಟ್ಟು ಹಳ್ಳಿ ಹಳ್ಳಿಗೆ ಹೋಗಿ ಈ ಥರ ಒಂದು ನಿರ್ದೇಶನ ಕೊಟ್ಟು
ಹಾಂ, ಎಲ್ಲ ಪ್ರಚಾರ ಆಗ್ತದೆ ನಿಮ್ಮ ಒಂದು
ಹಾಂ,
ನಿಮ್ಮ ಚಾನಲ್ ಮುಖಾಂತರ ಈ ಒಂದು ಹಳ್ಳಿಕಾರು ಒಂದು ಕುಲಕ್ಕೆ ಒಂದು ಒಳ್ಳೆ ಬಹುಮಾನವನ್ನು ಕೊಟ್ಟಿರೋಂಥಕ್ಕದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ನಾವು.
ಪ್ರಚಾರದಿಂದ.
Thanks ಅಣ್ಣ, thanks ಅಣ್ಣ.
ಆದರೆ ಇಡೀ ನಮ್ಮ ಕರ್ನಾಟಕ ಭಾರತ ದೇಶಾದ್ಯಂತ ಈ ಚಾನಲ್ಲು ಓಡಾಡಲಿ, ಪರಿಚಯ ಆಗಲಿ, ಗೋ ಸಾಕಾಣಿಕೆ ಮಾಡಿರೋರ್ಗಂತ ಒಳ್ಳೆ ನಿರ್ದೇಶನ ಕೊಡಲಿ ಅಂತೇಳಿ ನಾವು ಈ ಚಾನಲ್ನವ್ರ್ಗ
ಹಾಂ ಹಾಂ,
ಒಂದು ಗೋ ಬೇಕಾ, ಗೋ ಪೂಜೆ ಮಾಡಬೇಕಾದ್ರೆ ಎಷ್ಟೋ ದೂರ ಹೋಗ್ತಾರೆ.
ನಾವು ಒಂದು ಶುಭನ ಹಾರೈಸ್ತೀವಿ, ರೈತರ ಪರವಾಗಿದೆ.
ಒಂದು ಮನೆಗೆ ಒಂದು ಕಟ್ಕೊಂಡ್ರೆ ಆ ಒಂದು ಗೋವುಗ ಒಂಚೂರು ಪೂಜೆ ಮಾಡಿದ್ರೆ
ಹೌದು
ಆಮೇಲೆ ಸರ್ ಅಲ್ಲೇ ಒಂದು
ಎಷ್ಟೋ ಕರ್ಮ ಕಳೀತದೆ.
ಹೌದು, ಹಾಂ ಹಾಂ,
ಅಲ್ಲೊಂದು ವೀಡಿಯೋ ಮಾಡ್ಬೇಕು ಸರ್. ಒಂದು ಮೂರು ಜನ ಹಸು ಓರಿ ಕೆಳಗಡೆ ಬರ್ತಾರೆ, ಅದನ್ನ ನಾನು ವೀಡಿಯೋ ಬರ್ತಾರೆ.
ಹೌದಾ? ಬನ್ನಿ.
ಒಂದು ಇದು ಇವಾಗ ಅದು ನಂದೀಶ್ವರನಿಗೆ
ಹೌದೌದು, ನಂದೀಶ್ವರ ಅಂದರೆ
ಅಣ್ಣ ಬಾಯ್ ಬಾಯ್,
ಏನು ಬುದ್ಧಿ ಐತೆ ಅದು
ಹಾಂ,
ಪಾಪ ಏನು ಮಾಡಲ್ಲ, ಕೂತ್ಕೊಂಡು ಬಾಪ, ವಿಡಿಯೋ ಮಾಡ್ತಾರೆ, ಕೂತ್ಕೊ ಹೋಗು ನೀನು, ಕೂತ್ಕೊಂಡು ಹೋಗಯ್ಯ, ಹೋಗಯ್ಯ ಕಡೆಗೆ
ಅದಕ್ಕ ಈ ಬುದ್ಧಿ ಐತೆ, ಅದಕ್ಕೋಸ್ಕರ.
ಹೋಗು,
ನೀನು ಹೋಗಯ್ಯ,
ಹಾಕ್ ಮಣ್ಗಾಲ.
ಬಾ ಸಂಬಂಗಿ, ನೀನು ಆ ಕಡೆಯಿಂದ ಬಾ ಅಣ್ಣ,
ಆ ಕಡೆಯಿಂದ ಬಾವು, ಆ ಕಡೆಯಿಂದ ಬಾವು ನೀನು.
ಏನು ಮಾಡಲ್ಲ, ಹಂಗೆ ಹೋಗು.
ಬಾಣ ಅಣ್ಣ.
ಹಾಂ, ಬರ್ರಿ.
ಏನು ಮಾಡೋದಿಲ್ಲ ಸರ್, ಒಂದು ಗುಮ್ಮೋದಿಲ್ಲ, ಒದಿಯೋದಿಲ್ಲ, ಏನು ಮಾಡಲ್ಲ.
ಹಾಂ, ಅದೇ. ಹಾಂ,
ಏನು ಕಾಲೆತ್ತಲ್ಲ.
ನೋಡಿ.
ಏ ಬರ ಪುಟ್ಟ,
ಹಾಂ
ಬಾರ ಸಂಜೆ ಬಾರ.
ಪಾಪ ಏನು ಮಾಡಲ್ಲ ಪಾಪ. ನೀನು ಎಷ್ಟೊತ್ತು ಬೇಕಾದ್ರೆ ನಿಂತ್ಕೊಂಡ್ಬಿಡುತ್ತೆ ಸರ್.
ಹಾಂ,
ಹಗ್ಗ ಬಿಟ್ಬಿಟ್ರೆ ಬಿಟ್ಬಿಟ್ರೆ ನಿಂತ್ಕೊಳ್ತದೆ.
ನೋಡಿ,
ಏ ಸಚಿನ್ ಬಾ.
ಒಳ್ಳೇದು ಬಿಡಿ, ಹಂಗೆ ತೂಕ ಬಂದರೆ.
ನೋಡಿ ಸರ್, ಏನು ಮಾಡೋದಿಲ್ಲ ನೋಡಿ ಸರ್, ಇಲ್ಲಿ ನೋಡಿ ಸರ್, ಈಗ ಹಿಡ್ಕೊಂಡು ಏನು ಮಾಡಿದ್ರು ಗಲಾಟೆ ಮಾಡಲ್ಲ ನೋಡಿ, ಇಲ್ಲಿ ನೋಡಿ.
ಹಾಂ ಹಾಂ ಹಾಂ, ಅದೇ ಅದೇ, ಹೌದೌದು.
ಹಾಂ, ಇಷ್ಟೊಂದು ಗುಣ ಇದೆ ಸರ್.
ಹಾಂ, ಒಳ್ಳೆ ಗುಣ.
ಸಣ್ಣ ಮರಿಯಿಂದ ಸಾಕಿದೀವಿ ಸರ್ ನಾವು. ಹಾಂ, ನಾವು ಹೇಳಿದ್ದನ್ನ ಇದು
ಹಾಂ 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 ಹಾಂ,
ಕೇಳುತ್ತೆ,
ಕೇಳುತ್ತೆ ಸರ್.
ಅದೇ ಅದೇ, ನೋಡಿ,
ಅರ್ಥ ಮಾಡ್ಕೊಂತದೆ, ಕೇಳ್ತದೆ.
ಒಳ್ಳೆ ಒಳ್ಳೆ ಗುಣ. ಹಾಂ,
ನೋಡು, ನಾನು ಇರ್ತೀನಿ ನೋಡ್ತಾ
ಅದೇ ಅದೇ, ಹಾಂ, ಒಳ್ಳೆ ಗುಣ ಇದೆ. ಹಾಂ, ಚೆನ್ನಾಗಿದೆ ಅಣ್ಣ.
ಬಾ ಪುಟ್ಟ, ಇಲ್ಲಿ ಇಲ್ಲಿ ನಿಂತ್ಕೊ ಬಾ, ಬಾ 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 ಬಾ
ಎಷ್ಟೋ ಜನ ಹುಟ್ಟಿದ ಒಂದು ಟೈಮ್ ಸರಿ ಇಲ್ದಾಗ ಮಕ್ಕಳಿಗ ಮಕ್ಕಳಿಗೆ
ಹಾಂ
ಈ ಕಡೆ ತಿರ್ಕೊ ಬಂದು ಅಲ್ಲಿ ಹೋಗಮ್ಮ, ಇಲ್ಲಿ ಬಾ, ಇಲ್ಲಿ ಬಾ.
ಒಂದು ಗೋವು ಕೆಳಗಡೆ ನುಗ್ಸಕ್ಕೆ ಹೇಳ್ತಾರೆ.
ಅಲ್ಲ ಫೋಟೋ ನೀನು ಈ ಕಡೆ ತಿರ್ಕೊಮ್ಮ, ತಿರ್ಕೊಮ್ಮ, ಹೋಗಮ್ಮ, ಹಿಂಗ್ ತಿರ್ಕೊಮ್ಮ, ಈ ಕಡೆ ತಿರ್ಗೋ,
ನಿತ್ಕತ್ತ
ಹಿಂಗೆ ಹೋಗಮ್ಮ, ಹಿಂಗೆ ಬಗ್ಗೆ ಹೋಗಮ್ಮ, ಏನು ಮಾಡಲ್ಲ.
ಹಂಗೆ ಹೋಗು, ಹೋಗ ಅಲ್ಲಿ ನಿಂತ್ಕೊ, ನೀನೇನು ಮಾಡಲ್ಲ. ಈ ಕಡೆ ತಿರ್ಕೋ,
ಹಾಂ, ನೋಡಿದೆ. ಹಾಂ, ಹೆಣ್ಮಕ್ಳಿಗೂ ಏನು ಮಾಡಲ್ಲ.
ಏನು ಮಾಡಲ್ಲ ಸರ್,
ಹಾಂ,
ಮಕ್ಕ ನೋಡ ವಿಡಿಯೋ ಕಡೆ.
ಕೊಮ್ಮು ಕೂಡ ಹಂಗನ್ನಲ್ಲ.
ಅದೇ ಅದೇ, ಒಳ್ಳೆ ಗುಣ ಇದೆ ಅಣ್ಣ ಇದು.
ಹಾಂ
ಏನು ಹೆಸರಿಟ್ಟಿದ್ದೀರಾ?
ಸರ್, ಭೀಷ್ಮ ನಂಬರ್ ಒನ್ ಅಂತ ಇಟ್ಟಿದ್ದೀವಿ ಸರ್.
ಭೀಷ್ಮ
ಭೀಷ್ಮ ನಂಬರ್ ಒನ್.
ಹಾಂ ಸರ್,
ಹಾಂ, <laughs> ನಂಬರ್ ಒನ್ನೇ ಅವನು.
ಹಾಂ ಸರ್,
ಹಾಂ, ಚೆನ್ನಾಗಿದೆ.
ಭೀಷ್ಮನ್ ಹೆಂಗೆ ಒಂದು ಇದು ಮಾಡ್ತಾನೆ ಹಂಗೆ ಒಂದು ಸಹಕರಿಸ್ತದೆ ಎಲ್ಲ ಎಲ್ಲ ನೋವನ್ನೆಲ್ಲ ನುಂಗಿ ಎಲ್ಲ ಇದು ಮಾಡ್ತಾನೆ.
ಹಾಂ, ಅದೇ ಅದೇ, ಹಾಂ, ಅದೇ,
ಭೀಷ್ಮ ಎಷ್ಟು ಒಂದು ಇದು,
ಹಾಂ,
ಭೀಷ್ಮ ಅನ್ನೋದು ಎಷ್ಟು ಒಂದು ಇದಿರುತ್ತೆ, ಎಷ್ಟು ಶಕ್ತಿ ಇದ್ರೂ ಯಾರನ್ನು ಏನು ಒಂದು ಇದು ಮಾಡಕ್ ಹೋಗೋದಿಲ್ಲ.
ಹೌದೌದು, ಆ ಹೆಸರಿನಲ್ಲೇ ಒಂದು ಕರೆಕ್ಟು. ಹ್ಞೂ, ಚೆನ್ನಾಗಿದೆ. ನಿಮ್ಮ ಪೆಂಡಲ್ ನೋಡ್ಲಿಕ್ಕೆ ಭಾಳ ಖುಷಿ ಆಗುತ್ತಣ್ಣ.
ಸರ್.
ಹಾಂ,
ಎಲ್ಲ ನಾವು ಸ್ನೇಹಿತರೆಲ್ಲ ಸೇರ್ತೀವಿ ಸರ್, ಒಂದು ಒಂದು ಏಳೆಂಟು ಜನ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಹಾಕಿ ಶೇರ್ ಮಾಡಿಕೊಂಡು ಎಲ್ಲರೂ ಒಂದೊಂದು ಜೊತೆ ಕಟ್ಕೊಳ್ತೀವಿ ಸರ್.
ಅದೇ ಅದೇ, ಇರಲಿ. ಅಂದರೆ ಹಾಂ, ನಾನು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತರಾಗ ಫಸ್ಟ್ ಸರಿ ಬಂದಿದ್ದೆ ಇಲ್ಲಿಗೆ.
ಹಾಂ ಸರ್.
ಹಾಂ,
ಆವಾಗ ಜಾತ್ರೆ ಇರಲೇ ಇಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ
ಹಾಂ, ಈಗ ಈಗ ನೋಡ್ರಿ, ಅಟ್ಲೀಸ್ಟ್ ಒಂದು ಅರ್ಧ ಆಗಿದೆ ಈಗ ನನ್ನ ಲೆಕ್ಕದಲ್ಲಿ.
ಆಗಿದೆ.
ಇನ್ನೊಂದು ಮೂರು ಎರಡು ಮೂರು ವರ್ಷಕ್ಕೆ ಆ ಮಾಮೂಲಿ ಒಂದು.
ಇಲ್ಲ ಸರ್. ಇವರು ಎಮ್ ಎಲ್ ಎ ಅವರು ಸುಧಾಕರ್ ಆಗಿದ್ದಿದ್ರೆ ಇದೇ ವರ್ಷನೇ ಸುಮಾರು ಸಾವಿರ ಜೊತೆ ಸೇರ್ಸೋರು.
ಹಾಂ ಹಾಂ, ಓಕೆ, ಅದೇ ಅದೇ,
ಅವರೆಲ್ಲ ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡ್ಸೋರು ಸರ್, ಹಾಂ, ನೀರು ಬಿಡಿಸೋರು.
ಹಾಂ ಹಾಂ, ಮತ್ತು ಗತಕಾಲದ ವೈಭವ ಬರಬೇಕು ನಂದಿ ಜಾತ್ರೆಗೆ.
ಹಾಂ, ಬರುತ್ತೆ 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 ಬರುತ್ತೆ.
ಅದೇ ಬರ್ಬೇಕು, ಬರುತ್ತೆ ಬಿಡಿ. ಅದೇ ಅದೇ,
ಈಗ ಎಷ್ಟೋ ಜಾತ್ರೆಗಳು ಅರ್ಧ ಆಗಿದ್ದವೆಲ್ಲ ತುಂಬ ಆಗ್ತಾ ಇದ್ದಾವೆ.
ಹೌದೌದು.
ರೈತರು ಇಲ್ಲಿ ದನ ಸಾಕಿರೋಂಥ ರೈತರಿಗೆ ಇಲ್ಲಿ ಬ ದನ ಹೊಡ್ಕೊಂಬಂದ್ರೆ ನೀರು ಸಲಕರಣೆ ಇಲ್ಲ, ಕರೆಂಟ್ ಸಲಕರಣೆ ಇಲ್ಲ, ಸ್ವಲ್ಪ ಮೇವಿನ ತೊಂದರೆ ಇರ್ತದೆ, ಮಳೆ ಹಿನ್ನೆಲೆ ಇರೋದಕ್ಕೋಸ್ಕರ ಅದೆಲ್ಲ ಸಲಕರಣೆ ಮಾಡೋಂಥ ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾಗ
ಹಾಂ ಹಾಂ,
ಆಗುತ್ತೆ,
ಇದೆಲ್ಲ ಜಾತ್ರೆ ಪಾತ್ರೆ ಒಂದು ಶುಭವಾಗಿ ಆಗುತ್ತೆ.
ಸಾಧ್ಯ ಆಗುತ್ತೆ. ಹೌದೌದು,
ಇಲ್ಲ ಅಂದ್ರೆ ತುಂಬಾ ಅವರು ಕಷ್ಟ ಅನುಭವಿಸ್ಬೇಕಾಗ್ತದೆ, ಚಳಿ ಗಾಳಿ ಮಳೆಗೋಸ್ಕರ.
ಹೌದು, ಕಷ್ಟ ಇರುತ್ತೆ. ಹೌದು, ಹಾಂ,
ಇವಾಗ ಇಲ್ಲಿ ಅಲ್ಲಿಗೂ ನೋಡ್ರಿ, ಇಲ್ಲಿ ಬಂದಂಥವ್ರಿಗೆಲ್ಲ ಸ್ನೇಹಿತರಿಗೆ ಊಟ, ಇಲ್ಲಿ ಸಲಕರಣೆ ಎತ್ತು ನಮ್ ಕಟ್ಟಕ್ಕೆಲ್ಲ ಮಾಡ್ಕೊಟ್ಟಿರಂಥವ್ರು ಗೋವಿಂದಣ್ಣ ಅಂತೇಳಿ
ಮಾಡಿಕೊಟ್ಟಿದ್ದಾರೆ ಗೋವಿಂದಣ್ಣವ್ರು.
ಒಬ್ಬರೇ ಅಲ್ಲ ಸರ್, ಎಲ್ಲರೂ ಸೇರಿ ಸರ್.
ಅರಸನಹಳ್ಳಿ
ನಾವು
ಎಲ್ಲ
ಅಲ್ಲ, ಎಲ್ಲರೂ
ಅದೇ ಅದೇ,
ನಾವು
ಇರ್ಲಿ.
ಸೇರ್ಕೊಂಡು ಮಾಡ್ತಾ ಇದ್ವಿ.
ಒಂದು ಟೀ ಒಂದು ಟೀಮ್ ಇದೆ ಸರ್, ಒಂದು ಟೀಮ್, ಒಂದು ಹತ್ತು ಜನ ಟೀಮ್ ಇದೆ ಸರ್.
ನಿಮ್ಮ ಥರ ಇನ್ನೊಂದು ನಾಲ್ಕು ಜನ ಇಲ್ಲಿ ಆಗ್ಬಿಟ್ರೆ. ಅದೇ ಅದೇ, ಹಾಂ.
ಹಾಂ ಸರ್.